ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. 2025ನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ ಮೀನರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಮೀನರಾಶಿಯವರಿಗೆ ರವಿ ಜನ್ಮದಲ್ಲಿರೋದ್ರಿಂದ ಬಹಳ ಸುಂದರವಾಗಿ ಕಾಣ್ತೀರ, ರೂಪವಂತರಾಗಿ ಕಾಣ್ತೀರ ಮೀನರಾಶಿಯವರು. ನಿಮ್ಮ ನೋಡಿದ್ರೆ ಆಕರ್ಷಣೆ ಅಷ್ಟು ಚೆನ್ನಾಗಿರ್ತದೆ. ಅದು ರವಿ ಅನುಗ್ರಹ. ಮತ್ತು ಒಳ್ಳೆ ಖ್ಯಾತಿ, ಗೌರವವನ್ನು ಸಂಪಾದನೆ ಮಾಡ್ಕೊತೀರ ಮೀನರಾಶಿಯವರು. ಮತ್ತು ಉದ್ಯೋಗದಲ್ಲಿ ನಿಮ್ಮ ಸಂಪಾದನೆ ದ್ವಿಗುಣವಾಗುವಂಥ ಯೋಗ ಚೆನ್ನಾಗಿದೆ. ಡಬಲ್ ಮಾಡ್ಕೊಂತಾರೆ ಬಿಸ್ನೆಸ್ಗಳಲ್ಲಿ, ಅದು ಒಂದು ಒಳ್ಳೆಯ ಅನುಕೂಲವಾಗ್ತದೆ. ಸ್ತ್ರೀ ಮೂಲಕ ವ್ಯವಹಾರದಲ್ಲಿ ಲಾಭ ಚೆನ್ನಾಗಿರ್ತದೆ. ಪತ್ನಿ ಪುತ್ರರ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸ್ಕೋಬೇಕಷ್ಟೇ ಮೀನರಾಶಿಯವರು. ಮತ್ತು ಹೆಚ್ಚು ಸ್ತ್ರೀಯರಲ್ಲಿ ಆಸಕ್ತಿಯನ್ನು ಇಟ್ಕೊತೀರ, ಬಹಳ ಹೆಚ್ಚು ಪ್ರೀತಿ ವಿಶ್ವಾಸವನ್ನು ಮಾಡ್ಕೊತೀರಿ. ಮತ್ತು ವಿವಾಹ ಕಾರ್ಯಗಳು ಸ್ವಲ್ಪ ವಿಳಂಬ ಆಗ್ತದೆ ನಿಮಗೆ, ಅಷ್ಟೊಂದು ಫಾಸ್ಟಾಗಿ ಇಂಪ್ರೂವ್ಮೆಂಟ್ ಇರೋದಿಲ್ಲ ನಿಮಗೆ. ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಸುಖವಿಲ್ಲ ನಿಮಗೆ ಈ ತಿಂಗಳಲ್ಲಿ. ಏನೋ ಒಂದು ತರಲೆ ತಾಪತ್ರಯಗಳು ಉಂಟಾಗ್ತದೆ, ಎಚ್ಚರ ವಹಿಸಬೇಕಾಗ್ತದೆ. ಮತ್ತು ಡಾಕ್ಟರ್ ಆಗುವಂತಹ ಓದುವಂತಹ ವಿದ್ಯಾರ್ಥಿಗಳಿಗೆ ಯಶಸ್ಸು ಭಾಳ ಜೋರಾಗಿದೆ. ಯಾರು ಮೀನರಾಶಿಯವರು ಡಾಕ್ಟರ್ ಆಗಬೇಕಂತ ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವ್ರಿಗೆ ಯಶಸ್ಸು ಭಾಳ ಜೋರಾಗಿದೆ. ಪ್ರಯತ್ನವನ್ನು ಎಫರ್ಟ್ ಹಾಕಿ ಭಾಳ ಇಂಪ್ರೂವ್ಮೆಂಟ್ ಆಗ್ತೀರಿ. ಮತ್ತು ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಏನೋ ಸಣ್ಣ ಪುಟ್ಟ ತೊಂದರೆಗಳು ಬೇರೆ ವಿದ್ಯಾರ್ಥಿಗಳು. ಮತ್ತು ಭೂಮಿ ಸಂಪಾದನೆ ಮಾಡುವಂತಹದ್ದು, ಮನೆ ಸಂಪಾದನೆ ಮಾಡುವಂತಹದ್ದು ಎಲ್ಲ ಯೋಗ ಚೆನ್ನಾಗಿದೆ, ಪ್ರಯತ್ನ ಮಾಡ್ಬೋದು ನೀವು. ಪತ್ನಿಯ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳಾಗುವ ಕಾಣಿಸ್ಕೊಂತದೆ, ಸ್ವಲ್ಪ ಎಚ್ಚರವನ್ನು ವಹಿಸ್ಕೋಬೇಕಾಗ್ತದೆ. ಈ ರಾಶಿಯ ಲೇಖಕರ್ಯಾರಿದ್ದೀರಿ, ಸಂಪಾದಕರ್ಯಾರಿದ್ದೀರಿ, ಪ್ರಕಾಶಕರಿಗೆ ಅಧಿಕವಾದ ಲಾಭಗಳಾಗುವಂತಹದ್ದು ಚಾನ್ಸಸ್ ಚೆನ್ನಾಗಿದೆ. ನಿಮ್ಮ ಸ್ವಭಾವದಲ್ಲಿ ಬಹಳ ಬದಲಾವಣೆ ಮಾಡ್ಕೊತೀರ ಈ ತಿಂಗಳಲ್ಲಿ. ನಾನು ಹಾಗಿರಬೇಕು, ಹೀಗಿದ್ದೆ, ಹಿಂಗಿರಬೇಕು, ಹೀಗಂತೆಲ್ಲ ಚೇಂಜ್ ಮಾಡ್ಕೊತೀರ. ಒಳ್ಳೆಯದು ವಿಚಾರವನ್ನು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಮಾತಿನಲ್ಲಿ ಬಹಳ ಮಧುರವಾಗಿ ಮಾತಾಡ್ತೀರಿ. ಪ್ರೀತಿ ವಿಶ್ವಾಸವನ್ನು ತೊಗೊಂಡು ಎಲ್ಲರಲ್ಲೂ ಪ್ರೀತಿ ವಿಶ್ವಾಸ ಮಾತಾಡ್ತೀರಿ, ಅದು ಒಂದು ಒಳ್ಳೆಯ ಫಲ. ಮತ್ತು ತೀರ್ಥಯಾತ್ರೆಯನ್ನು ಮಾಡುವಂತಹ ಯೋಗ ಒಂದಿದೆ, ಹೋಗಿ ಬನ್ನಿ, ಬಹಳ ಒಳ್ಳೆಯದು. ನಿಮ್ಮ ಮುಖ ಮಾತಾಡುವಂಥ ರೀತಿ ಎಲ್ಲರಿಗೂ ಆಕರ್ಷಕವಾಗಿ ಪ್ರಭಾವಶಾಲಿಯಾಗಿರ್ತದೆ. ನಿಮ್ಮ ಹತ್ರ ಮಾತಾಡಬೇಕು, ನಿಮ್ಮ ಕೆಲಸ ನಿಮ್ಮ ಕಡೆ ಕೆಲಸ ಮಾಡಿಸ್ಕೋಬೇಕು ಅಂತ ಭಾಳ ಜನ ಬರ್ತಾರೆ. ನಿಮಗೆ ಭಾಳ ನೀವು ನೋಡಲಿಕ್ಕೆ ಸುಂದರವಾಗಿ ಕಾಣ್ತಾ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ಹೆಚ್ಚು ಧನ ಹಾಗೂ ಕೀರ್ತಿನ ಸಂಪಾದನೆಯನ್ನು ಮಾಡ್ಕೊತೀರಿ ನೀವು. ವ್ಯಾಪಾರ ವ್ಯವಹಾರಗಳಲ್ಲಿ ನಿಮ್ಮ ಕುಶಲತೆಯನ್ನು ಕಂಡು ಎಲ್ಲರೂ ಬೆರಗಾಗ್ತಾರೆ. ನಿಮ್ಮ ಪ್ಲ್ಯಾನಿಂಗ್ ಹಿಂಗಿರುತ್ತೆ. ಶುಕ್ರ ಬಂದು ಉಚ್ಚ ಸ್ಥಾನ ಕೂತ್ಬಿಡ್ತಾರೆ ಮೀನರಾಶಿಯವರಿಗೆ, ಗುರು ಮನೆಯೊಳಗೆ. ವಿಶಿಷ್ಟವಾದ ಬುದ್ಧಿ, ವಿಶಿಷ್ಟವಾದ ಒಂದು ಜ್ಞಾನವನ್ನು ಕೊಡ್ತಾನೆ ಭಗವಂತ. ರವಿ, ಶುಕ್ರ, ಬುಧ ಭಾಳ ಒಳ್ಳೆ ಗ್ರಹ ಸಂಪರ್ಕ ಆಗ್ತದೆ. ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ನಿಮ್ಮ ಬುದ್ಧಿವಂತಿಕೆ ತೋರಿಸ್ಕೋಬೇಕು. ಆ ಬುದ್ಧಿವಂತಿಕೆಯನ್ನು ನೀವು ಬೆಳೆಯುವಂಥ ಚೆನ್ನಾಗಿರ್ತದೆ. ಆ ಬುದ್ಧಿವಂತಿಕೆ ತೋರಿಸೋ ಹೆಚ್ಚಿಗೆಯಿಂದ ಅಧಿಕ ಧನ ಲಾಭಗಳು ಬರ್ತದೆ. ನಿಮ್ಮ ಬುದ್ಧಿ ತಕ್ಕಂಗೆ ಹಣ ಬರ್ತದೆ. ಯಾವುದೇ ಮನುಷ್ಯ ಕೆಲಸ ಮಾಡಬೇಕು, ಬುದ್ಧಿ ಉಪಯೋಗಿಸ್ಬೇಕು. ಬರುವಂಥ ಹಣವನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕು ಅಂದರೆ ಮುಖ್ಯವಾಗಿ ನಮಗೆ ಶುಕ್ರ ಚೆನ್ನಾಗಿರಬೇಕು. ಆ ಶುಕ್ರ ಬಂದು ನಿಮ್ಮ ಸ್ಥಾನದಲ್ಲಿ ಉಚ್ಚ ಸ್ಥಾನ, ಗುರು ಶಿವನೇ ಶುಕ್ರಂಗೆ ಶತ್ರುವಾಗಿದ್ದರೂ ಸಹ ಉಚ್ಚ ಸ್ಥಾನ. ಆ ಉಚ್ಚ ಸ್ಥಾನದಲ್ಲಿ ಯಾವುದೇ ಶುಭ ಗ್ರಹ ಹೋದಾಗ ಒಳ್ಳೆ ಫಲ. ರವಿ ಶುಭ ಗ್ರಹ ಒಳ್ಳೆ ಫಲ ಕೊಡ್ತಾನೆ, ಶುಕ್ರ ಉಚ್ಚ ಸ್ಥಾನ ಒಳ್ಳೆ ಫಲ ಕೊಡ್ತಾನೆ, ಬುಧ ಇವರಿಬ್ಬರು ಒಳ್ಳೆ ಫಲ ಕೊಟ್ಟಾಗ ಬುಧ ನೀಚನಾಗಿದ್ದರೂ ಒಳ್ಳೆ ಫಲವನ್ನು ಕೊಡ್ತಾನೆ. ಸೊ ಇದನ್ನು ಉಪಯೋಗಿಸ್ಕೋಬೇಕು. ಹಾಗಾಗಿ ಒಳ್ಳೆ ಫಲವನ್ನು ಮೀನರಾಶಿಯವರು ಅನುಭವಿಸ್ಬೋದು ಮತ್ತು ಒಳ್ಳೆ ಪದವಿಯನ್ನು ಅನುಭವಿಸ್ಬೋದು, ಗೌರವವನ್ನು ಸಂಪಾದನೆ ಮಾಡ್ಬೋದು. ಮತ್ತು ಹಿರಿಯರ ಆಸ್ತಿಗಳೆಲ್ಲ ಕೈ ಸೇರುವಂಥ ಯೋಗ ಚೆನ್ನಾಗಿದೆ. ರವಿ ಚೆನ್ನಾಗಿದ್ದಾನೆ, ಹಾಗಾಗಿ ಎಲ್ಲ ಆಸ್ತಿಗಳು ನಿಮ್ಮ ಕೈ ಸೇರ್ತದೆ ಹಿರಿಯರು. ಉಪನ್ಯಾಸಕರಿಗೆ, ಮೇಷ್ಟ್ರುಗಳಿಗೆ, ಉಪಾಧ್ಯಾಯರಿಗೆ, ಚಿತ್ರಕಾರರಿಗೆ, ನಟನೆ ಗಾಯನ ಮಾಡುವಂಥವ್ರಿಗೆ ಎಲ್ಲರಿಗೂ ಶುಕ್ರ ಚೆನ್ನಾಗಿರೋದ್ರಿಂದ ಅಧಿಕವಾದ ಧನಲಾಭಗಳಾಗ್ತದೆ. ಅದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕಾಗ್ತದೆ. ಯಾರು ಸ್ಕೂಲಲ್ಲಿ ನಡೆಸ್ತಾ ಇದ್ದೀರಾ ನೀವು, ಮೀನರಾಶಿಯವರು ಟ್ಯುಟೋರಿಯಲ್ಸ್ ನಡೆಸ್ತಾ ಇದ್ದೀರಾ, ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದೀರಾ ಅಂಥವರಿಗೆ ಮತ್ತು ಚಲನಚಿತ್ರದಲ್ಲಿ ಭಾಗವಹಿಸುವಂಥವ್ರಿಗೆ, ಗಾಯನ ಮಾಡುವಂಥವ್ರು ಯಾರು ಇಟ್ಕೊಂಡಿದ್ದೀರಾ ಬಿಸ್ನೆಸ್ಗಳು, ಅಂಥವರೆಲ್ಲರಿಗೂ ಅಧಿಕವಾದ ಧನಲಾಭಗಳು ಮೀನರಾಶಿಯವರಿಗೆ ಈ ಕಾಲ ಮಾರ್ಚಿ ತಿಂಗಳು ಮಾತ್ರ ಅದನ್ನು ಉಪಯೋಗಿಸ್ಕೊಳ್ಳಿ. ಹಾಗೆ ಧನಲಾಭದ ಜೊತೆಗೆ ಗೌರವ ಕೀರ್ತಿಗಳು ಸಹ ನಿಮಗೆ ಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ವಿದ್ಯಾಲಯಗಳು, ಧಾರ್ಮಿಕ ಸಂಸ್ಥೆಗಳು ನಮ್ಮ ಮೆಚ್ಚಿ ದಾನ ಕೊಡ್ತಾರೆ ನಿಮಗೆ. ನೋಡಿ, ಮೀನರಾಶಿ ಏನಪ್ಪ ಯೋಗ ಅಂದರೆ, ಯಾರಾನು ಸ್ಕೂಲ್ ನಡ್ಸೋಕ್ಕಾಗಲ್ಲಪ್ಪ ನೀನು ನಡೆಸು ಅಂತಾರೆ, ದೇವಸ್ಥಾನ ನಡ್ಸೋಕ್ಕಾಗಲ್ಲ ನೀನು ದೇವಸ್ಥಾನ ನಡ್ಸ್ಕೊಪ್ಪ ಅಂತ ಮೀನರಾಶಿಯವರು ದಾನ ಕೊಡ್ತಾರೆ ಮತ್ತು ವಿಶ್ವಾಸದಿಂದ ಕೊಡ್ತಾರೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಅದು ಒಳ್ಳೆಯ ಯೋಗ ನಿಮಗೆ ಮಾರ್ಚ್ ತಿಂಗಳಲ್ಲಿ. ಮತ್ತು ಅದಕ್ಕೆ ಪ್ರಯತ್ನ ಮಾಡಬೇಕು ನೀವು. ಅವ್ರು ಕೊಡ್ತೀವಿ ಅಂತ ಅವ್ರಿಗೇನು ಬೇಕೋ ಹೋಗಿ ನಿಂತು ನೋಡಿ ಮಾತಾಡಿ ಬಂದರೆ ಆಗ್ತದೆ. ಸೋಮವಾರ ತಂದುಕೊಳ್ಳಿ ಮಾಡಿಕೊಳ್ಳಿ ಕೈ ಇಟ್ಟು ನಮಸ್ಕಾರ ಮಾಡೋದ್ರಿಂದ ಯಾರೂ ಆಗಲ್ಲ. ನಿಮ್ಮ ಪ್ರಯತ್ನವನ್ನು ನೀವು ಮಾಡಬೇಕಾಗ್ತದೆ. ಮತ್ತು ಅತಿ ಹೆಚ್ಚು ಕೀರ್ತಿಗಳು ಬರ್ತದೆ ಈ ಕೆಲಸ ಮಾಡೋದ್ರಿಂದ. ಧರ್ಮ ಕಾರ್ಯ ಮಾಡಿದ್ರೆ ಹೆಚ್ಚು ಕೀರ್ತಿಗಳನ್ನು ನೀವು ಸಂಪಾದನೆಯನ್ನು ಮಾಡ್ಕೊತೀರಿ. ಬೇರೆಯವರ ವಿಚಾರದಲ್ಲಿ ಥರ್ಡ್ ಪಾರ್ಟಿ, ಬೇರೆಯವರ ವಿಚಾರ, ಸಣ್ಣ ಜನರ ವಿಚಾರ, ಯಾವುದೋ ವೇಸ್ಟ್ ವಿಚಾರಗಳಲ್ಲಿ ಮಾತ್ರ ಹೋಗಬಾರ್ದು. ಅಲ್ಲಿ ಹೋದರೆ ಜಗಳ ಕಾರಣಗಳು ಜಾಸ್ತಿ ಆಗ್ತದೆ. ಬಹಳ ಹುಷಾರಾಗಿರ್ಬೇಕು ಮೀನರಾಶಿಯವರು. ಕೋಪತಾಪವನ್ನು ಕಡಿಮೆ ಮಾಡ್ಕೋಬೇಕಾಗ್ತದೆ ನೀವು. ಯಾಕೆ ನಿಮಗೆ ಇನ್ನೂ ಒಳ್ಳೆ ಕಾಲ ಶುರು ಆಗ್ತಾ ಇದೀನಲ್ಲ ನಿಮ್ಗೆಲ್ಲರಿಗೂ. ಸೊ ಮಾರ್ಚ್ ಕಳೆದ ತಕ್ಷಣ ಒಳ್ಳೆ ಇಂಪ್ರೂವ್ಮೆಂಟ್ ಚೆನ್ನಾಗಿದೆ ನಿಮ್ಮ ಜೀವನದಲ್ಲಿ. ಇನ್ನೆಲ್ಲ ಒಳ್ಳೊಳ್ಳೆ ಪವರ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ. ಹಾಗಾಗಿ ಮೀನರಾಶಿಯವರಿಗೆ ಮುಖ್ಯವಾಗಿ ಒಂದೇ ಈ ಸರಿ ಮಾತ್ರ ತಪ್ಪದೆ ರಾಹು ಶಾಂತಿ, ಬುಧ ಶಾಂತಿಯನ್ನು ತಪ್ಪದೇ ಮಾಡ್ಕೊಳ್ಳಿ. ಒಳ್ಳೆ ದುಡ್ಡು ಕಾಸು ಅನುಕೂಲ ಆಗ್ತದೆ, ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ, ವ್ಯವಹಾರಗಳ ಇಂಪ್ರೂವ್ಮೆಂಟ್ ಆಗ್ತದೆ. ನೀವು ಬಯಸಿದ ಭಾಗ್ಯವೆಲ್ಲ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ ಮೀನರಾಶಿಯವರಿಗೆ. ರಾಹು ಶಾಂತಿ ಮಾಡಲಿಲ್ಲ ಅಂದರೆ ನಿಮಗೇನು ಫಲ ಬರೋಲ್ಲ. ಹಾಗಾಗಿ ಕೂತ್ಕೊಂಡು ಸ್ವಲ್ಪ ಉದ್ದಿನ ಬೇಳೆ ದಾನ ಕೊಡುವಂಥದ್ದು, ಹೆಸರು ಬೇಳೆ ದಾನ ಕೊಡುವಂತಹದ್ದು, ರಾಹು ಅಷ್ಟೋತ್ತರ ಪಾರಾಯಣ ಮಾಡುವಂತಹದ್ದು, ಬುಧನ ಅಷ್ಟೋತ್ತರ ಪಾರಾಯಣ ಮಾಡುವಂತಹದ್ದು ಮತ್ತು ನವಗ್ರಹ ಆರಾಧನೆ ಮಾಡುವಂಥದ್ದು ಯಾರು ಮಾಡ್ಕೊತೀರ ಮಾರ್ಚ್ ತಿಂಗಳಲ್ಲಿ ನಿಮಗೆ ಅತ್ಯಂತ ಶುಭ ಫಲ ಭಾಳ ಚೆನ್ನಾಗಿದೆ. ಹಾಗಾಗಿ ಬೊಬ್ಬಿನ ರಾಶಿಯವರು ಈ ಮಾರ್ಚ್ ತಿಂಗಳನ್ನು ಶುಭವಾಗಿ ಕಾಲ ಕಳೆಯಬಹುದು. ನಮಸ್ಕಾರಗಳು.